ಹಾಯ್ ನಮಸ್ತೆ, welcome back to my YouTube channel. ಪೂರ್ತಿ ವಿಡಿಯೋ ನೋಡ್ರಿ, ಇಲ್ಲಾಂದರೆ ರಾಯರ್ ಕೋಪ ಮಾಡ್ಕೋತಾರೆ. ಯಾಕಂದರೆ ಎಲ್ಲ ನಾನು ರಾಯರ್ ಪವಾಡನ ಹೇಳ್ತೀನಿ. ಸೊ ನೀನೇ ಒಬ್ಬರು ಸಿಸ್ಟರ್ ನನ್ನ ವಿಡಿಯೋ ನೋಡಿಬಿಟ್ಟು ಅವರ ಏನಾದರೂ ನಿಮ್ಮ ಜೀವನದಲ್ಲಿ ರಾಯರ್ ಒಳ್ಳೇದು ಮಾಡಿದರೆ ಶೇರ್ ಮಾಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ನನಗೆ ಮೆಸೇಜ್ ಮಾಡಿದರು. ಸೊ ಏನಪ್ಪ ಅಂದರೆ ಇವ್ರ ಸಿಸ್ಟ್ರ್ ನಿಜವಾಗ್ಲೂ ರಾಯರ್ ಒಳ್ಳೇದು ಮಾಡಿರಲಿಲ್ಲ ಅಂದರೆ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಹೋಗಿದ್ರಂತೆ, ಆಲ್ರೆಡಿ ವಿಷ ತೊಗೊಂಡ್ಬಿಟ್ಟಿದ್ರಂತೆ, ಆ ಲೆವೆಲ್ಗೆ ಹೋಗಿದ್ರಂತೆ. ಏನಾಗಿತ್ತಪ್ಪ ಅಂಥೇಳಿ ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗತ್ತಾ. ಆದಷ್ಟು ಜನಕ್ಕೆ ಶೇರ್ ಮಾಡೋದ್ರಿಂದ ಸಪೋರ್ಟ್ ಮಾಡಿರಿ, ಒಂದೇ ಒಂದು ಕಮೆಂಟ್ ಮಾಡಿರಿ ನಿಮಗೆ ರಾಯರ ಮೇಲೆ ಭಕ್ತಿ ಇದ್ರೆ. ಸೊ ಏನಾಗಿತ್ತಪ್ಪ ಅಂದರೆ ಇವ್ರ ಸಿಸ್ಟರು ಅವ್ರ ಸಿಸ್ಟರ್ಗೆ ಏನಾಗಿತ್ತಂದರೆ ಮುಖ ಎಲ್ಲ ಫಂಗಲ್ಸ್ ಆಗಿಬಿಟ್ಟು ಇನ್ಫೆಕ್ಷನ್ ಆಗಿಬಿಟ್ಟಿತ್ತಂತ. ಫುಲ್ ಎಲ್ಲ ಕ್ರೀಮ್ ಅದು ಇದು ಯೂಸ್ ಮಾಡ್ತಾರಲ್ಲ, ಹಾಗೆಲ್ಲ ಮಾಡಿ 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 ಅವ್ರಿಗೆ ತುಂಬ ಬ್ಯೂಟಿ ಬಗ್ಗೆ ತುಂಬ ಇಂಟ್ರೆಸ್ಟ್ ಇಟ್ಕೊಂಡಿದ್ರಂತ, ಹಾಗೆ ಹಿಂಗೆ ಅಂತ. ಸೊ ಹಾಗಾಗಿ ಯಾ ಇಲ್ಲಿ ನೋಡ್ಬೋದು ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾ ಆಗಿರ್ಬೋದು, ಎಲ್ಲ ಕಡೆ ಸಿಕ್ಕಾಪಟ್ಟೆ ಅದು ಇದು ಅಂತ ಕ್ರೀಮ್ಗಳು ತೋರಿಸೇ ತೋರಿಸ್ತಾರೆ. ಸೊ ಹಾಗಾಗಿ ಅವರು ಒಂದಾದ್ಮೇಲೆ ಒಂದು ಅದಕ್ಕೆ ಇದಕ್ಕೆ ಅಂಥೇಳಿ ಕ್ರೀಮ ಯೂಸ್ ಮಾಡಿ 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 ಏನಾಗಿತ್ತಂದರೆ ಮುಖ ಎಲ್ಲ ಸೇಮ್ ಒಂಥರ ಕಜ್ಜಿ ಥರ ಅಂತಾರಲ್ಲ, ಆ ಥರ ಎಲ್ಲ ಫುಲ್ ಎಲ್ಲ ಗುಳ್ಳೆ ಗುಳ್ಳೆ ಆಗಿಬಿಟ್ಟು ಒಂದು ಅಂದರೆ ಎಷ್ಟೋ ಹಾಸ್ಪಿಟಲೆಲ್ಲ ತೋರಿಸ್ತಾರಂತ. ಆದರೂ ಎಷ್ಟೇ ಟ್ರೀಟ್ಮೆಂಟ್ ಆದರೂ, ಒಂದು ವರ್ಷ ಟ್ರೀಟ್ಮೆಂಟ್ ಆದರೂ ಕೂಡ ಹಾಸ್ಪಿಟಲಲ್ಲಿ ಎಂಥ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ ಅದಾವೆ, ಅಲ್ಲೆಲ್ಲ ದೊಡ್ಡ ಚೆನ್ನಾಗೇ ಟ್ರೀಟ್ಮೆಂಟ್ ಆದರೂ ಕೂಡ ಅವ್ರಿಗೆ ರಿಕವರೇ ಆಗಂಗಿಲ್ಲಂತ. ಹಾಗಾಗಿಬಿಟ್ಟು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಳೋಣ ಅಂಥೇಳಿ ಆಯುರ್ವೇದಿಕ್ ಟ್ರೀಟ್ಮೆಂಟೆಲ್ಲ ಕೊಡಿಸ್ತಾರಂತ. ಆದರೂ ಅಲ್ಲಿ ಕೂಡ ಏನಾಗಂಗಿಲ್ಲ. ಆಯುರ್ವೇದಿಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡಿದರೂ ಕೂಡ ಅವ್ರಿಗೆ ಮುಖದ ಮ್ಯಾಗ ಆಗಿದ್ದಂಥ ಇನ್ಫೆಕ್ಷನ ಹೋಗಂಗಿಲ್ಲ ಅಂತ. ಸೇಮ್ ಮತ್ತೆ ಹೆಂಗಿರುತ್ತೋ ಹಾಗೆ ಒಂಚೂರು ಬದಲಾವಣೆನೇ ಕಾಣಿದ್ದಿಲ್ಲ ಅಂತ. ಹಾಗಾಗಿ ಅವ್ರಿಗೆ ಮೊದಲೇ ಬ್ಯೂಟಿ ಬಗ್ಗೆ ಇವಾಗಿನ ಹೆಣ್ಮಕ್ಳು ಕೇಳಬೇಕಾ, ತುಂಬ ಇಂಟ್ರೆಸ್ಟ್ ಇಟ್ಕೊಂಡಿರ್ತಾರೆ, ತುಂಬ ಕೇರ್ ಮಾಡ್ತಾರೆ, ಕಾಳಜಿ ಮಾಡ್ತಾರೆ. ಹಂಗಿರ್ಬೇಕಾದ್ರೆ ಅವರು ತುಂಬ ಆಸೆಗಳು ಇಟ್ಕೊಂಡಿದ್ರಂತ. ಅದ್ರಾಗ ಹಿಂಗೆ ಎಲ್ಲ ಆಗೋಣ ಅವ್ರಿಗೆ ಎಷ್ಟು ಮಾನಸಿಕವಾಗಿ ಅಂದರೆ ಮನೆಯಲ್ಲಿ ಮಕ್ಕಳು ಕೂಡ ಅವ್ರ ಹತ್ರ ಹೋಗೋಕ್ಕೆ ಹೆದರ್ಬೇಕು ಹೆದರ್ತಿದ್ರಂತೆ. ಆಮೇಲೆ ಎಲ್ಲರೂ ಸೇರೋಕೆ ಅವ್ರ ಜೊತೆ ಸೇರೋಕೆ ಹಿಂದೆ ಮುಂದೆ ನೋಡ್ತಾರೆ. ಹಂಗಿರ್ಬೇಕಾದ್ರೆ ಆ ಥರ ಬರೀ ಹಾಗೆ ಸ್ವಲ್ಪ ಮಟ್ಟಿಗೆ ಏನಾದರೂ ಆಗಿದ್ದರೆ ಏನು ಅನ್ಕೋತಿರ್ಲಿಲ್ಲೇನೋ, ಆದರೆ ಸಿಕ್ಕಾಪಟ್ಟೆ ಅದೇನೋ ನಮಗೂ ಅಂಟ್ಕೋತೈತೆ ಅನ್ನೋ ಥರ ರೋಗ ಅನ್ನೋ ಥರ ನೋಡ್ತಿದ್ರು. ಹಾಗಾಗಿ ಅವ್ರಿಗೆ ಬೇಸತ್ತು ಪಾಪ ತುಂಬ ಡಿಪ್ರೆಷನ್ ಹೋದಂಗೆ ಆಗಿಬಿಟ್ಟು ಸೂಸೈಡ್ ಅಟೆಂಪ್ಟ್ ಮಾಡಿದ್ರಂತ. ಹಾಗೋ ಹೀಗೋ ಹಾಸ್ಪಿಟಲೆಲ್ಲ ಸೇರಿಸ್ಬಿಟ್ಟು ಉಳಿಸ್ಕೊಂಡಾರ. ಉಳಿಸ್ಕೊಳ್ಳೋಣ ಏನಪ್ಪ ಈ ರೀತಿ ಎಲ್ಲ, ಅದು ಒಂದು ನಾರ್ಮಲ್ ಒಂದು ಮುಖದ ಇದಕ್ಕೆ ಇಷ್ಟೆಲ್ಲ ಸಾಯುವಂಥ ಪ್ರಯತ್ನ ಮಾಡಬೇಕಾ ನೀನು ಅಂಥೇಳಿ ಇವ್ರ ಸಿಸ್ಟ್ರ ಇಲ್ಲ ದೇವ್ರದಾರ ಏನರ ಇರ್ಬೋದೇನು ಕೇಳು ನಾನು ಅಂಥೇಳಿ ಒಂದು ಸಾರಿ ಯಾರೋ ಹಿಂಗೆ ಕೇಳಬೇಕಂತ ದೇವ್ ಏನು ಹೇಳ್ತಾರಲ್ಲ ದೇವ್ರದ್ದು ಏನಾದರೂ ಆಗಿದೆ ಅಂಥೇಳಿ ಅಲ್ಲೆಲ್ಲೋ ಹೋಗ್ತಾರಂತೆ. ಅಲ್ಲಿ ಹೋದಾಗ ಅವರು ಎಲ್ಲಮ್ಮ ದೇವರಿಗೆ ಪೂಜೆ ಮಾಡಿ ಹರಕೆ ಕಟ್ಕೊಳ್ಳಿ ಅಂತ ಹೇಳ್ತಾರಂತೆ. ಆಮೇಲೆ ಅವ್ರ ಮುಖದ ಏನೋ ಮಾಡಿಸೋ ಏನೋ ಮಾಡೋ ಥರ ಏನೋ ಹೇಳಿದ್ರಂತೆ ಒಟ್ಟಿನಲ್ಲಿ. ಅದೇನೋ ಮಾಡಿದರೂ ಏನೂ ವರ್ಕ್ ಆಗಂಗಿಲ್ಲ. ಆಮೇಲೆ ಅವರು ಬರಬೇಕಾದ್ರೆ ರಾಯರ ಮಠ ಕಾಣಿಸತ್ತಂತೆ. ಅಂದರೆ ಅಲ್ಲಿ ಯಾರೋ ಹೊಂಟಿದ್ರಂತೆ ತುಂಬ ಜನ ರಾಯರ ಮಠಕ್ಕೆ. ನಾನು ಇಲ್ಲ ಬನ್ನಿ, ಇವರು ಸಿಕ್ಕಾಪಟ್ಟೆ ಅಳ್ತಾ ಇರೋದನ್ನು ನೋಡಿ ಅಲ್ಲಿ ಯಾರೋ ಒಬ್ಬರು ನಿಂತ್ಕೊಂಡು ಇಲ್ಲಮ್ಮ ಏನಾಯಿತು ಅಂತ ಹಿಂಗೆ ಕೇಳಿದಾಗ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂಥೇಳಿ ಬರಬೇಕಾದ್ರೆ ರೋಡಲ್ಲಿ ಇಲ್ಲ ಈ ಥರ ಆಗಿದೆ, ಹಿಂಗೆ ಹೋಗಿದ್ವಿ, ಇಷ್ಟೆಲ್ಲ ಆಸ್ಪತ್ರೆ ತೋರಿಸಿದ್ವಿ, ಏನೂ ಆಗಿಲ್ಲ ಹೀಗೆಲ್ಲ ಅಂತ ಹೇಳೋಣ. ಸೊ ಹಾಗಿದ್ರೆ ಬನ್ನಿ ಇಲ್ಲಿ ರಾಯರ ಮಠ ಇದೆ, ಇಲ್ಲಿ ಹೋಗಿ ಎಷ್ಟೋ ನಾವು ಕೇಳಿಕೊಂಡ್ರು ಎಲ್ಲದಕ್ಕೂ ಪರಿಹಾರ ಆಗಿದೆ, ಎಲ್ಲ ಒಳ್ಳೆಯದೇ ಆಗತ್ತೆ ಅಂಥೇಳಿ ಯಾರೋ ಕರ್ಕೊಂಡು ಹೋಗ್ತಾರಂತೆ. ಅಲ್ಲಿ ಹೋಗಿಬಿಟ್ಟು ಕ ರಾಯರ ಮಠಕ್ಕೆ ಹೋಗಿಬಿಟ್ಟು ಬೇಡ್ಕೊಂಡ್ಬಿಟ್ಟು ಅವ್ರ ಮನೆಯಲ್ಲಿ ಕಾಯಿ ಸಂಕಲ್ಪ ಮಾಡ್ಕೊಂಡು ರಾಯರ ಮಠದಲ್ಲಿ ಕಟ್ಟೋದು ರೂಢಿ. ಆದರೆ ಇವರು ಮನೆಯಲ್ಲೇ ಕಾಯಿ ಸಂಕಲ್ಪಕ್ಕೆ ಸ ಕಾಯಿ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತಾರಂತೆ, ಕಾಯಿ ಇಟ್ಬಿಟ್ಟು ಅದೇ ಮಾಡೋದು ಪದ್ಧತಿ ಇದೆ. ಸೊ ಮನೆಯಲ್ಲಿ ಕೂಡ ಮಾಡ್ಬೋದು. ಸೊ ಹಾಗೆ ಎರಡು ವಾರ ಕಾಯಿಗೆ ಅಲ್ಲೇನು ದೇವಸ್ಥಾನಕ್ಕೆ ಹೋಗಿ ಕಟ್ಟಿ ಬಿಟ್ಟು ಬರ್ತೀವಲ್ಲ ಬೇಡಿಕೊಂಡು, ಹಾಗೆ ಮನೆಯಲ್ಲೇ ಕೇಳಿಕೊಂಡು ಅವ್ರ ಮಠ ಮಠಕ್ಕೆ ಹೋಗೋಕ್ಕೂ ಕೂಡ ಇಷ್ಟ ಇಲ್ಲ, ಅಂದರೆ ಮುಖ ತೋರ್ಸೋಕ್ಕಾಗಲ್ವಲ್ಲ, ಅದಕ್ಕಾಗಿ ನಾನು ಮನೆಯಲ್ಲೇ ಮಾಡ್ತೀನಂತ ಹೇಳಿಬಿಟ್ಟು ಅದೇ ಕಾಯಿ ಸಂಕಲ್ಪ ಅಲ್ಲಿ ಹೆಂಗೆ ಮಾಡ್ತಾರೋ ಹಾಗೆ ಕೇಳಿಕೊಂಡು ಇಲ್ಲೇ ಕಟ್ಟಿಬಿಟ್ಟು ಮನೆಯಲ್ಲೇ ಪೂಜೆ ಮಾಡ್ತಾರಂತೆ. ಕೇವಲ ಎರಡು ವಾರ ಮಾಡೋಷ್ಟರಲ್ಲಿ ಆ ರೀತಿ ಮಾಡಿ ಮಾಡೋಷ್ಟರಲ್ಲೇ ಒಂದು ಸ್ವಲ್ಪ ಬದಲಾವಣೆ ಕಾಣ್ಸೋಕೆ ಸ್ಟಾರ್ಟ್ ಆಗುತ್ತಂತ ಅವರು ನಿ ತುಂಬ ಖುಷಿ ಪಡ್ತಾರೆ. ಹಾಗಾಗಿ ಮಾಡ್ತಾ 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 ಒಂದು ನಾಲ್ಕು ವಾರ ಏನೋ ಅನಿಸುತ್ತೆ, ನಾಲ್ಕು ವಾರ ಮಾಡೋಷ್ಟರಲ್ಲಿ ಕಂಪ್ಲೀಟ್ ಅವ್ರ ಮುಖದ ಮೇಲೆ ಒಂದು ಒಂದಿಷ್ಟು ರಿಯಾಕ್ಷನ್ ಏನಾಗಿತ್ತಲ್ಲ ಏನೂ ಉಳಿದಿರ್ಲಿಲ್ಲ ಅಂತ ನಿಜವಾಗ್ಲೂ ಮನೆ ಮಂದಿಗೆ ಎಲ್ಲ ವಿಚಿತ್ರ ಅನ್ಸತ್ತಂತೆ ಇದು. ನಿಜವಾಗ್ಲೂ ಶಾಕಾಗಿ ಆಮೇಲೆ ಅವ್ರು ಲಾಸ್ಟು ಮಠಕ್ಕೆ ಹೋಗಿಬಿಟ್ಟು ಅಲ್ಲಿ ಎಲ್ಲ ಮತ್ತೆ ಕಾಯಿ ಸಂಕಲ್ಪ ಮಾಡ್ಕೊಂಡು ಇಪ್ಪತ್ತೊಂದು ವಾರ ಪೂಜೆ ಮಾಡಿಸ್ಬಿಟ್ಟು ಇವಾಗ ಪ್ರತಿ ಗುರುವಾರ ಕೂಡ ರಾಯರ ಮಠಕ್ಕೆ ಹೋಗ್ತಾರಂತ. ಈ ಸಿಸ್ಟ್ರು ಅವ್ರ ಸಿಸ್ಟ್ರಿಗೆ ಆಗಿದ್ದನ್ನು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ರು. ನಿಜವಾಗ್ಲೂ ರಾಯರ ಪವಾಡ ಅದ್ಭುತ. ಎಂಥದೇ ಕಷ್ಟ ಇರಲಿ, ಅದು ಕೊಡ್ಲಿಲೆ ಹೋಗೋದು ಅಂತಾರಲ್ಲ ಆ ಥರ ಇದ್ದರು ಹಾಗೆ, ಸೂಜಿಲಿ ಹೋಗೋದಿದ್ರು ಹಾಗೆ, ಎಲ್ಲ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇದ್ದರೂ ರಾಯರು ಕಾಪಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ನಿಮಗೆ ಏನಾದರೂ ರಾಯರ ಪವಾಡ ನಿಮ್ಮ ಜೀವನದಲ್ಲಿ ಆಗಿದ್ದರೆ ಖಂಡಿತ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ರಾಯರ ಮೇಲೆ ಭಕ್ತಿ ಇದ್ದರೆ ಶೇರ್ ಮಾಡಿ ಅಷ್ಟೇ. ಮತ್ತು ಕಾಮೆಂಟ್ ಮಾಡಿ ಒಂದೇ ಒಂದು ಏನು ಅನ್ನಿಸ್ತು ಅಂತ ವಿಡಿಯೋ ನೋಡಿಬಿಟ್ಟು. ಸೊ ಈ ರೀತಿ ಹಲವಾರು ಪವಾಡಗಳನ್ನ ರಾಯರು ಮಾಡ್ತಾನೆ ಇರ್ತಾರೆ. ಹಿಂದೆ ಹಲವಾರು ವಿಡಿಯೋ ಹಾಕೀನಿ, ಬರೋ ದಿನಗಳಲ್ಲೂ ಕೂಡ ಇಂಥದ್ದು ಪವಾಡದ ವಿಡಿಯೋಗಳನ್ನ ಶೇರ್ ಮಾಡ್ತೇನಂತ ಖಂಡಿತ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಗುರು ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ.